ಚರ್ಚೆ ಇರುತ್ತೆ, ಆ ಮುಂದಾಳತ್ವತನ ಇರುತ್ತೆ, ನಾಯಕತ್ವದ ಗುಣಗಳು ಇರುತ್ತೆ ವೃಶ್ಚಿಕ ರಾಶಿಯವರು ಅಂದ ತಕ್ಷಣ. ಅಂತಹ ಒಂದು ಭಾವನೆ ವೃಶ್ಚಿಕ ರಾಶಿಯಲ್ಲಿ ಇರುತ್ತೆ. ಬಹಳ ಒಳ್ಳೆಯ ಒಂದು ಗುಣ, ಒಂದು ಒಳ್ಳೆಯ ಒಂದು ಮನಸ್ಥಿತಿ ಅಂತ ಹೇಳ್ಬೋದು. ಇಂತಹ ವೃಶ್ಚಿಕ ರಾಶಿಯವರು ಆ ಯಾವ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಚ್ಚರಿಕೆಗಳನ್ನ ನೀವು ಅನುಸರಿಸಬೇಕು ಅನ್ನುವಂಥದ್ರ ವಿಚಾರದ ಬಗ್ಗೆನೂ ಕೂಡ ನಿಮಗೆ ಕುಲಂಕುಷವಾಗಿ ತಿಳಿಸ್ಕೊಡ್ತೀವಿ ಇಲ್ಲಿ. ಆ, ಇದನ್ನ ನೀವು ಬಹಳ ಗಮನದಲ್ಲಿಟ್ಕೋಬೇಕು. ಆದ್ರೆ ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರು ನೋಡಿ, ಈ ನೀರಿಗೆ ಸಂಬಂಧಪಟ್ಟಂತಹ ಕೆಲಸಗಳು, ಗುಡ್ಡ ಬೆಟ್ಟಗಳಿಗೆ, ಆ, ಈ ಮಣ್ಣಿಗೆ ಸಂಬಂಧಿಸಿದ್ದು, ಕಲ್ಲಿಗೆ ಸಂಬಂಧಪಟ್ಟಂತಹ ಕೆಲಸ, ದೊಡ್ಡ ದೊಡ್ಡ ಅಣೆಕಟ್ಟೆಗಳ ನಿರ್ಮಾಣಗಳು ಮಾಡ್ತಕ್ಕಂಥದ್ದು, ರಸ್ತೆ ನಿರ್ಮಾಣ, ಸಿಗರೇಟು, ತಂಬಾಕು ವ್ಯವಹಾರ ಬಿಸ್ನೆಸ್ ಮಾಡೋದು, ಸರ್ಜನ್ನು, ಡಾಕ್ಟರ್ಸು, ಇಂಜಿನಿಯರ್ಸು, ಲಾಯರ್ಸು, ಇನ್ನು ಈ ಆ ಈ ಗುಪ್ತಚರ ಇಲಾಖೆಯಲ್ಲಿ ಕೆಲಸ ಮಾಡೋದು, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡೋದು, ಆ ದೇಶ ಕಾಯುವಂತಹ ಹುದ್ದೆಗಳನ್ನ ಮಾಡ್ತಕ್ಕಂಥದ್ದು, ಭೂಮಿ ಖನಿಜ ಸಂಪತ್ತುಗಳನ್ನ ತೆಗೆಯುವಂತಹ ವೃತ್ತಿಗಳು, ಈ ಆಚಾರಿಗಳು, ಜ್ಯೋತಿಷ್ಯರು, ಬಂಗಾರ ಬೆಳ್ಳಿ ವಸ್ತು ತಯಾರಕರು, ಈ ಸಮುದ್ರದಲ್ಲಿ ವ್ಯಾಪಾರೋದ್ಯಮ ಮಾಡ್ತಕ್ಕಂಥದ್ದು. ಅಂದ್ರೆ ಸಾರಾಸಗಟವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ಇವರ ಛಾಪನ್ನ ಒತ್ತಿರತಕ್ಕಂತಹ ವ್ಯಕ್ತಿಗಳು ವೃಶ್ಚಿಕ ರಾಶಿಯವರಾಗಿರ್ತಾರೆ. ಇಂತಹ ವೃಶ್ಚಿಕ ರಾಶಿಯವರು ಒಂದು ತಪ್ಪನ್ನ ಮಾಡ್ತಕ್ಕಂಥದ್ದು ಪದೇ ಪದೇ, ಏನು ಜೀವನದಲ್ಲಿ ಬಹಳಷ್ಟು ಆ ತೊಂದರೆ ಕಷ್ಟಗಳು ಅದು ಇದ್ದಿದ್ದೇ. ಆದ್ರೆ ಆ ಕಷ್ಟಗಳು ಜೀವನ ಬಹಳಷ್ಟು ಪಾಠ.